ಅಲ್ಲಿ ಅದೇ ಒಳ್ಳೇದು.
ಬನ್ನಿ ಹತ್ತಿ ನೀವು.
ಹಾಯ್ ಗುರು, ನಮಸ್ತೆ.
ಏನು?
ಹಾಂ. ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ.
ಆ ಸೆಲ್ಫಿ ಸ್ಟಿಕ್ ಏನ್ ಮಾಡು.
ಇವತ್ತು ನಾವೆಲ್ಲರೂ ಹೋಗ್ತಾ ಇದ್ದೀವಿ ನನ್ನ ಮಗನ್ನ ಕಾಲೇಜಿಗೆ ಹಾಸ್ಟೆಲಿಗೆ ಬಿಟ್ಟು ಬರೋದಕ್ಕೆ ಅಂತ ಹೇಳಿ.
ಫೋನ್ ಕೊಡು.
ಲಾಸ್ಟಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅವನಿಗೆ ಪ್ಯಾಕಿಂಗ್ ಮಾಡ್ತಾ ಇರೋದನ್ನೆಲ್ಲ, ಶಾಪ್ ಮಾಡಿದ್ದು, ಪ್ಯಾಕ್ ಮಾಡಿದ್ದು ಎಲ್ಲ. ಸೊ ಇವಾಗ ಅವನನ್ನು ಹಾಸ್ಟೆಲ್ಗೆ ಬಿಡೋದಕ್ಕೆ ಹೋಗ್ತಾ ಇದ್ದೀವಿ. ಬೇಜಾರಾಗ್ತೈತೆ, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಮಕ್ಕಳು ಭವಿಷ್ಯನ ನೋಡಬೇಕಲ್ವಾ. ಹೆಂಗೋ ಎರಡು ವರ್ಷ ಪಿ ಯು ಸಿನ ಮುಗಿಸ್ಕೊಂಡು ಬರಲಿ ಅಂತ ಅಂದ್ಬಿಟ್ಟು ಆಗ್ತಾ ಇದ್ದಾರೆ. ಹೋಗಿ ತಕ್ಕಂಗೆ ಒಳ್ಳೆ ವಿದ್ಯಾವಂತನಾಗಿ ಬುದ್ಧಿವಂತನಾಗಿ ಬಂದರೆ ಅದೇ ಒಳ್ಳೆಯದು.
ಎಲ್ಲ ಕಾಸು ಹೊಡ್ದೆ ಬೇಡ.
ಮಾಡಪ್ಪ, ಮಾಡಿಸ್ಕಪ್ಪ. ಅಲ್ಲಿ ಮಾಡ್ದವ ಅವಂಗೆ ಮಾಡ.
ಹ್ಞೂ, ಮಾಡಿದೆ. ಹಾ.
ಏ ಬಿಡು.
ಅಳ್ತಾನೆ ಇಲ್ವಲ್ಲ ಇಬ್ರುವೆ. ಏನ್ ಫ್ರೆಂಡ್ಸ್ ಕೆಡೋರಿ ನೀವು?
ಉಳ್ಕ ಉಳ್ಕೊಂಡು ಅವನು ಇಷ್ಟ ಬಂದ ಕುಡ್ಕೊಂಡು.
ಅವನ್ಗೆ ಬಾಯ್ ಹೇಳು ಅಂತ.
ಏ ಬರ್ನೇ ಇಲ್ಲ ಮಾ, ಹುಷಾರಾಗಿ ಹೋಗಿ.
ಅಯ್ಯೋ, ಹುಡುಗ ಏನು ಹುಷಾರು ಹುಷಾರು ಅಂದಿರಿ.
ರೋಡ್ ದಾಟಕ್ಕೆ
ಬಾಯದ
ಬಾಯ್, ಹುಷಾರು.
ಬಾಯಮ್ಮ.
ನಿಧಾನಕ್ಕೆ ಹೋಯ್ತಾರೆ, ಬರ್ತದೆ.
ಆ ನಮ್ದೇ ತೋಟ ಇದು, ಇದೆ ತೋಟ. ಅದು ಫ್ಯಾಕ್ಟ್ರಿ ಅಣ್ಣ ಅಣ್ಣವ್ರದ್ದು.
ಎಲ್ಲ ಗೋಡ್ಮನ ಕೇಳೋ ಎಳ್ನೀರ್ ಕೇಳಿ.
ಕಾಯಿ ಕೀಳ್ತಾ ಎಳ್ನೀರು ಕೀಳ್ತವ್ರಲ್ಲ, ಒಂದ್ ಕೊನೆ ಹಾಕಿಸ್ಕೊಂಬಿಟ್ಟಿದ್ರೆ ಹಾಕೋದು ಅತ್ತಾಗಿ.
ಹ್ಞೂ, ಕಾರ್ಗೆ ಹಾಕ್ಸ್ಕೊಬಿಡೋದ.
ಹ್ಮ್.
ಹಂಗಲ್ಲ ಕಣಮ್ಮ, ನಮ್ದ್ರಲ್ಲಿ.
ನೋಡಿ, ರೋಡಲ್ಲೇ ನಿಂತವನೆ ಕಾಯ್ಕಂದಿಕ್ಕಂತೆ.
ಹೇಳಮ್ಮ, ಇವನು ಇಲ್ಲೇ ಕಿಸಿದ ನೋಡಲ್ಲಿ, ಹೆಂಗ್ ಕಿಸಿತ ನೋಡಿಯ ಗುಡ್ಡ ನಿನಗೆ.
ಮಾವ ಎಳ್ನೀರು ಕುಡಿಸ್ಬಿಟ್ಟು
ಒಂದ ಕಾಯಿ ಇಸ್ಕಂದಿ ಗಾಡಿಗೆ ಹಾಕೊಳಕ್ ತರ್ಬೇಕಿತ್ತು ತಾನೇ.
ನಂಗೆ ಲೂಸ್ ಮೋಷನ್ ಐತೈತಲ್ಲ, ಅದಕ್ಕೆ ಕುಡಿಸ್ಬಿಟ್ಟು ನೂರು ರೂಪಾಯಿ ಕೊಡ್ತೀವಿ, ಏನೋ ಲಸ್ಸಿ ಗಿಸ್ಸಿ ಕುಡಿ ಅಂತ.
ಹ್ಮ್.
ಲಸ್ಸಿ ಗಿಸಿ.
ವಾ, ಲಸ್ಸಿ ಬಿಸಿನೀರ್ ಕುಡಿ ಅಂತ.
ಎಲ್ಲ ತಿನ್ನೊಂದ್ ಕೊಟ್ಟಿರ್ತದೆ ಡೋರ್.
ಬಾಯಿ ಅನ್ನೋ ಅವಾರ್ಡ್ ಇರ್ತದೆ, ಅದನ್ನ ಹೇಳ್ತಾ
ಅದೇ ನಿಮ್ಗೆ
ಆ ಅದು ಬರೀಕಲ್ಲ.
ಸೈಲೆಂಟ್ ಬಾಯಿ ಅನ್ನೋ ಅವಾರ್ಡ್ ಇರ್ತದೆ.
ಗ್ರೌಂಡ್ ಹೋದ್ಮೇಲೆ ಅದು ಬರೀಕಲ್ಲ. ನಾನೇ ಬರ್ಬೋದು.
ರೆಸ್ಪೆಕ್ಟ್ ಒಟ್ಟಿನಲ್ಲಿ
ಒಂದ್ಸಲ ಗ್ರೌಂಡ್ ಹೋದ್ಮೇಲೆ ಅದು ಸೈಲೆಂಟ್ ಮ್ಯಾನ್ ಅವಾರ್ಡ್ ಬರೀಕಲ್ಲ.
ನೀನು ಮಾತಾಡು, ಕಿರ್ಚಾಡು,
ಅದಲ್ಲ, ಆಕ್ಟಿವಿಟಿ, ಲ್ಯಾಂಗ್ವೇಜ್ ಎಲ್ಲ.
ಅಕ್ಕ, ಏನ್ ಮಾಡ್ತಾ ಇದೀಯ ಅಂತ ಹಂಗೆ ಮಕ ತೋರ್ಸು.
ಕಿರ್ಚಾಡು, ಮಾತಾಡು, ತಪ್ಪಲ್ಲ. ಆದ್ರೆ ನೀನ್ ಎಷ್ಟು ಮಾತಾಡಿದ್ರು, ಹೆಂಗ್ ಮಾತಾಡಿದ್ರು, ನೋಡ್ದವ್ರು ನಿನ್ನ ಬಿಡು ಬಜ, ನಾನು ಕಿತ್ತಾಕ್ಬಿಡ್ತೀನಿ.
ಮಾವ, ನೀವು ಒಂದ್ಸರಿ ಹಂಗೆ ತಿರುಗ್ಬಿಡಿ ಹಿಂದಕ್ಕೆ.
ನೋಡ್ದವ್ರು ನಿನ್ನ ಹಾರ್ಸ್ ಅಂದ್ರೆ ರೂಡ್ ಅನ್ಬಾರ್ದು. ಅವ್ನ್ ಎಷ್ಟು ಮಾತಾಡಿದ್ರೆ ರೆಸ್ಪೆಕ್ಟ್ ಕೊಡ್ತಾನೆ ಬಿಡು ಅಂತ ಅನ್ಬೇಕು.
ವಿಡಿಯೋ ಮಾಡ್ಕೊತಾ ಇದ್ದೀನಿ, ತಿರುಗ್ಬಿಡಿ ಹಂಗೆ ಹಿಂದಕ್ಕೆ.
ಗಾಡಿ ತಿರ್ಕೊಂಡ್ಬಿಡ್ಲಿ ಆ ಕಡೆ ಕ್ಯಾಮ್ರಾ ಅಂತ
ಕುತ್ಕೊಂಡ್ಬಿಡ್ತೀನಿ ಅಲ್ಲಿ, ಈ ಗಂಟೆ ಕುತ್ಕೊಂಡ್ಬಿಡ್ತೀನಿ ಅಲ್ಲಿ.
ಹಿಂಗ್ ಕುಂತದೆ. ತಿರ್ಗಾ ಹಿಂಗ್ ತಿರುಗ್ಲಿ. ನಾನೇ ಕಡೆ ಗಾಡಿನ ತಿರುಗಿಸಿ ಕಾಣಿಸ್ಲಿ.
ನಾವು ಒಂದೇ ಇಲ್ವಲ್ಲ ನಮ್ಮ ಹೆಸರು ಇಷ್ಟೊತ್ತಾದ್ರೂ.
ಸೌಂಡ್ ಎಫೆಕ್ಟ್ ಕೂಡ ಬ್ಯಾಕ್ಗ್ರೌಂಡ್
ಸುಮ್ಮನಿರಲ್ಲೋ, ಮಾತಾಡ್ಬಿಡೆ, ಒಳ್ಳೆ ಮನೆ ಕಳಿಸಿ ಜೊತೆಗೆ.
ಬಿಡಕ್ಕಿಲ್ಲ, ಕಾರ್ ಬಿಡಕ್ಕಿಲ್ವಾ?
ಮಾಡ್ಕತ್ತು.
ಬಿಡ್ತಾರೆ.
ಮತ್ತೆ ಇಲ್ಲೇ ನಿಲ್ಸ್ಕೊಂಡ್ರೆ
ಗೊತ್ತಿಲ್ಲ ಇರ ಸುಮ್ನೆ.
ಥೋ, ಸುಮ್ಮನೆ ಹೋಗ್ಲಿ, ಇಟ್ಕೊ ಹೋದಾಯ್ತು. ನಿನ್ನೇನ್ ತಲೆ ಇಟ್ಕೊ ಹೋದಾಗ.
ಸಿಗ್ಬೇಕು ಒಂಚೂರು ನೀನು.
ಸ್ಕೂಲ್ ಬಸ್
ಕುಸೇ ಹೆಸರು ಬಂದ್ಬಿಡ್ತು ಕಣ ನನ್ಗೆ.
ಶಿವರಿಗೆ ಸುಮ್ಮನಿರೋ.
ಎಕ್ಸೈಟ್ಮೆಂಟ್ ಇರ್ಲಿ ಬಿಡಿ ಬಾವ.
ಸೈಲೆಂಟ್ ಆಗಿ ಅವ್ನ ಎಕ್ಸೈಟ್ಮೆಂಟ್, ಅವ್ನು ಎಂಜಾಯ್ ಏನು ಮಾತಾಡ್ತೀನಿ, ನೀವು ಸುಮ್ಮನೆ ಮಾಡ್ಲಿ ಅದೇ ಗಲ್ಲ ಡೀಸೆಂಟ್ ಆಗಿ ಬಿಹೇವ್ ಮಾಡು,
ಕಿರ್ಚ್ಬೇಡ ಕಣೋ, ಆಫೀಸಲಾಗಿರುತ್ತೆ.
ಯಾರ್ಯಾರ ಇರ್ತಾರೆ ಮರೆ.
ಸ್ಟ್ಯಾಂಡರ್ಡ್ ಆಗಿ ಬಿಹೇವ್ ಮಾಡು.
ನಿನ್ ತಮ್ಮಯ್ಯ ಸುಂದರ ಅಣ್ಣ. ಮೋಸ್ಟ್ಲಿ ಅಲ್ಲಿ ಗೇಟ್ ಹತ್ರ ಸೈನ್ ಹಾಕ್ಬಿಟ್ಟು ಒಳಗಡೆ ಎಂಟ್ರಿ ಇರಬೇಕು ಅಣ್ಣ. ಇಲ್ಲೇ ಇದು ಮಾಡಿ.
ನೋಡೋಣ. ಹಾಂ, ಫೈನಲಿ ಹಾಸ್ಟೆಲಿಗೆ ಬಂದ್ವಿ. ಈ ಹಾಸ್ಟೆಲ್ಲು ಎಲ್ಲಿದೆ, ಯಾವ ಹಾಸ್ಟೆಲ್ಲು ಅಂತ ನಾನು ಆಲ್ರೆಡಿ ಹಾಸ್ಟೆಲ್ನ ನೋಡಕ್ಕೆ ಬಂದಿದ್ದಾಗಲೇ ಪೂರ್ತಿ ವ್ಲಾಗ್ನ ಮಾಡಿ ಹಾಸ್ಟೆಲ್ ಹೇಗಿದೆ, ರೂಮ್ಸ್ಗಳಾಗಿರ್ಬೋದು ಮತ್ತು ಕ್ಲಾಸ್ ರೂಮ್ ಆಗಿರ್ಬೋದು, ಮಕ್ಕಳು ಇರುವಂಥ ವಾರ್ಡ್ಗಳಾಗಿರ್ಬೋದು, ಎಲ್ಲದ್ರದ್ದು ಪೂರ್ತಿ ಸಂಪೂರ್ಣ ಮಾಹಿತಿನ ನಾನು ನನ್ನ ಲಾಸ್ಟು ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಬೇಕು ಅನ್ನೋದಿದ್ರೆ ಹೋಗಿ ನೋಡ್ಕೊಂಡು ಬನ್ನಿ ಆಯಿತಾ. ಹಾಸ್ಟ್ಲದು ಪೂರ್ತಿ ವ್ಲಾಗ್ನ ನಾನು ಇವಾಗ ಮಾಡ್ತಿಲ್ಲ, ಜಸ್ಟ್ ನನ್ನ ಮಗನ ಬಿಡೋದನ್ನು ಮಾತ್ರ ಮಾಡ್ತಾಯಿದ್ದೀನಿ. ಹಾಸ್ಟೆಲ್ದು ಸಂಪೂರ್ಣ ಮಾಹಿತಿ ಏನಾದರೂ ಬೇಕು ಅಂತಂದರೆ ಆ ವ್ಲಾಗ್ನ ಹೋಗಿ ನೋಡ್ಕೊಂಡು ಬನ್ನಿ.
ಏನು?
ಲಂಚ್ಗೆ ನಿನ್ ಬಿಡಲ್ಲ. ಡೈರೆಕ್ಟ್ ಕುಶಾಲನಗರ ಒಳಗಡೆ ಹೋದ್ರೆ ಫುಲ್ ಎಲ್ಲ ಅಂಗಡಿಗಳು ಸಿಗ್ತವೆ. ತರಕಾರಿ, ತರಕಾರಿ, ಇಲ್ಲಾಂದ್ರೆ ಗೋಲ್ಡನ್ ಟೆಂಪಲ್ ಅಲ್ಲ, ಅಲ್ಲೇ ಅಂಗಡಿಗಳಿದೆ, ಅಲ್ಲೇ ಹೋಗ್ಬಿಡಿ.
ಯೂಟ್ಯೂಬಿಗೆ ಫೇಸ್ ತೋರಿಸಲ್ವ ನೀನು? ಏಕೆ ನಿಂತ್ಕೋ, ಇರಲಿ. ನೋಡ್ತಾ ಇದ್ದೀರಲ್ಲ, ತುಂಬ ಪ್ಲೇಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಓದೋದಕ್ಕೆ ಪೀಸ್ಫುಲ್ಲಾಗಿರುತ್ತೆ, ಮೈಂಡು ಕೂಡ ಅಷ್ಟೇ. ಏನು ನೋಡ್ತಾ ಇದೀಯಾ? ಮೈಂಡ್ ಕೂಡ ಅಷ್ಟೇ ಫ್ರೀಯಾಗಿರುತ್ತೆ ಓದೋದಕ್ಕೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ಎಲ್ಲ ಮುಗೀತು. ಇವಾಗ ಅವನನ್ನು ಬಿಟ್ಟೋಗೋದಷ್ಟೇ. ವೆಹಿಕಲ್ಗಳನ್ನ ಒಳಗಡೆ ಬಿಡಲ್ಲ. ಫಸ್ಟು ಒಳಗಡೆ ಬಂದು ಫಾರ್ಮ್ ಎಲ್ಲ ಫಿಲ್ ಮಾಡಿ ಏನೇನೆಲ್ಲ ರೂಲ್ಸ್ ಐತೆ ಅದನ್ನೆಲ್ಲ ಅವ್ರು ಹೇಳ್ತಾರೆ. ಅದನ್ನೆಲ್ಲ ಸೈನ್ ಮಾಡಿದ್ಮೇಲೆ ಗಾಡಿನ ಲಗೇಜ್ ತೊಗೊಂಡು ಒಳಗಡೆ ಬರೋದಕ್ಕೆ ಬಿಡ್ತಾರೆ. ಅದೆಲ್ಲ
ಇಂಪಾರ್ಟೆಂಟಾಗಿ ದುಡ್ಡು ಕಟ್ಟಿ ಆಮೇಲೆ ಬಿಡ್ತೀವಿ ಅಂತ.
ಇಂಪಾರ್ಟೆಂಟಾಗಿ ಅಮೌಂಟ್ ಕಟ್ಟಬೇಕು. ಅಮೌಂಟ್ ಕಟ್ಟಿದ ಮೇಲೆ ಪ್ರೊಸೆಸಸ್ ಎಲ್ಲ ಮುಗಿದ ಮೇಲೆ ಒಳಗಡೆ ಬಿಡ್ತಾರೆ. ಎಲ್ಲ ಮುಗೀತು. ಇವಾಗ ಗಾಡಿ ತೊಗೊಬರಕ್ಕೆ ಹೋಗೋರೆ. ಲಗೇಜ್ ಇಳಿಸ್ಬಿಟ್ಟು ನನ್ನ ಮಗನ ಬಿಟ್ಬಿಟ್ಟು ಹೋಗಬೇಕು. ಹೆಂಗೋ ಚೆನ್ನಾಗಿ ಓದ್ಕೊ ಬರಲಿ ಅಷ್ಟೆ. ಆಗಲೇ ಹೇಳಿದೆ, ಹಾಸ್ಟೆಲ್ ಒಳಗಡೆ ರೂಮ್ಗಳಿಂದ ಹಿಡ್ದು ಅವ್ರಿಗೆ ಕೊಡೋ ವಾರ್ಡ್ರೂಪಿಂದ ಹಿಡ್ದು ವಾಶ್ರೂಮಿಂದ ಹಿಡ್ದು ಅವ್ರಿಗೆ ಏನು ಅಡುಗೆ ಮಾಡ್ತಾರೆ ಆ ಪ್ಲೇಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಆಟದ ಮೈದಾನ ಆಗಿರ್ಬೋದು, ಎಲ್ಲನೂ ಕೂಡ ವ್ಲಾಗ್ನ ಮಾಡಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ನಳಂದ ಗುರುಕುಲ ಅಂತ ಹೇಳಿ. ಯಾರಾದರೂ ಕಾಲೇಜ್ನ ಸರ್ಚ್ ಮಾಡ್ತಾಯಿದ್ರೆ ಹೋಗಿ ಆ ವಿಡಿಯೋನ ನೋಡ್ಕೊಬನ್ನಿ. ನಾನು ಇದರಲ್ಲಿ ಬರೀ ನನ್ನ ಮಗನ ಬಿಡ್ತಾ ಇರೋದನ್ನು ಮಾತ್ರ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾದಂಥ ಪೂರ್ತಿ ನಾನು ಹಾಸ್ಟೆಲ್ನ ತೋರಿಸುವಂಥ ಪ್ರಯತ್ನನ ಪಡ್ತಾ ಇಲ್ಲ ಈ ವಿಡಿಯೋದಲ್ಲಿ. ಮುಖ ಮುಚ್ಕತ್ತದೆ ಹಂಗೆಯಾ ಬಂದ್ಬಿಟ್ಟು ನೋಡು <laughs> ಅಷ್ಟೆ.
ಗೊತ್ತಣ್ಣ
ಇನ್ನೂ ಇಲ್ಲ,
ಜರ ಹೋಯ್ತ ಹನ್ನೆರಡು ಗಂಟೆ ಆಗೇ ಹೋಯ್ತು ಅಲ್ಲೇ.
ಅಕ್ಕ ಬತ್ತವಳೆ. ಅವಳೆಲ್ಲ ಇಂಚಮ್ಮ
ಒಂಚೂರು ನೀವು ಮುಂದಕ್ಕೆ ಹೋಗಿ, ಅಲ್ಲಿ ವಾಯ್ಸ್ದು.
ಇಂಚು ಎಲ್ಲಕ್ಕ?
ಹ್ಞೂ, ಬ್ಯಾಗ್ ಒಳಗೆ ಇಟ್ಟಿದೆ.
ಹ್ಞೂ, ಅವಳು ಬ್ಯಾಗ್ ಒಳಗೆ ಇಟ್ಟಿದ್ಲು, ಬಕೆಟ್ ಒಳಗೆ ಇಟ್ಟಿದ್ದಿಲ್ಲ, ಬ್ಯಾಗ್ ಒಳಗೆ ಹಾಕಿದ್ಲು ಜಾಗ
ಅಲ್ಲ, ಬರುವಾಗ ಏನಕೋ ತೆಗ್ದಿತ್ತು, ಏನೋ ಕಾಣೆ ಮರ್ತೋಗದೆ.
ಆ ಕೊಪ್ಪಳು ಹುಡುಗ ಅಯ್ಯಪ್ಪ ಶೀಲಕ ಹನ್ನೊಂದನೇ ಕ್ಲಾಸ್ ಅವ್ರೆ ಹೋಗಲ್ ಕರೀತವ್ರೆ ಅನ್ನೋದಕ್ಕೆ ನಮ್ಮ ಎಲ್ಲ ಇರ್ತಾರಲ್ವಾ, ಒಳ್ಳೇದು ಕೆಟ್ಟದು
ಏನು ಮಾಡ್ಬೇಕಲ್ಲ ಪಾಪ ಮಕ್ಕಳುಗಳು ಏನು ಮಾಡೋಕ್ಕಾಗಲ್ಲ.
ಒಳ್ಳೇದು ಕೆಟ್ಟದು ಎಲ್ಲ ಇರ್ತದೆ, ಎಲ್ಲನೂ ಜೊತೆ ಕರ್ಕೊಂಡು ಹೋಗ್ಬೇಕು.
ಅದೇ ಕಡೆ ಬಂದು ನಿಲ್ತಿದಾರ ಕಣೆ.
ಬಾಯ್ಸ್ ಅಣ್ಣಂಗೆ ಫೋನ್ ಮಾಡು, ಯಾವ ಕಡೆ
ಇದೆಯಾ ಇದೆಯಾ ಇಲ್ಲಿಂದ ಇಳಿದು ಹೋಗ್ಬೇಕು, ಇಳಿರಿ ಕೆಳಗೆ. ಇದೆಯಾ ಕರ್ರಿ, ಇದೆಯಾ?
ಇಲ್ಲಿ.
ಅಮ್ಮ, ಟೋಕನ್ ಐತ ಕೈಲಿ? ಅಪ್ಪ, ಇದು ಆ ಟೋಕನ್ ಐತಪ್ಪ.
ಹೋಗಲ್ಲ ಅಣ್ಣ, ಹತ್ತು. ಹ್ಞೂ, ಹೋಗಲ್ಲ.
ಇಲ್ಲಿಂದ ಇಳಿಕಿಸ್ಕೋಬೇಕು.
ಇನ್ನೊಂದ್ಸತಿ ಬೇರೆ ಬಂದಿರ.
ಕೊಡ ಹಿಂದೆ ನನಗೆ.
ಅವಳು ಬ್ಯಾಗ್ ಎತ್ಕೊ ಓಡೈತಾಳೆ ಈಗ ನೋಡು.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಬ್ಯಾಗ್ ಇಟ್ಕೊಳ್ತೀವ?
ಎಷ್ಟೈತೆ? ತೂಕ ಇಲ್ವಾ?
ಎಲ್ಲ ಎತ್ಕೊಳ್ಳೋ ಛತ್ರಿ ಮೇಲೆ ಕೂತ್ಕೊಸಿ, ಛತ್ರಿ ಮುರ್ದೋದು.
ಕೂತಿಲ್ಲ, ಎತ್ಕೊಡ್ತಾನೆ ಇರೋದು ನಾನು. ಟೈಮ್ ಯಾಕಮ್ಮ?
ಹಿಡ್ಕಮ್ಮ.
ಯಾಕಿದು?
ಇಸ್ಕೊ ಇಟ್ಕೊಳ್ಳಿ
ಬಿಡಪ್ಪ, ಹಿಡ್ಕೋಗದು, ಹಿಡ್ಕೋಗಪ್ಪ.
ಕೊಡ, ಅವು ಬೇಕಂತ ಅವನಿಗೆ.
ಮಮ್ಮಿ, ಬಕೆಟ್ ಒಳಗೆ ಹಾಕೋ ಅವನು ಇರು.
ಕೊಡು.
ಬಕೆಟ್ ಹಾಕು ಅಂತ.
ವಲಸೆ ಹೋಯ್ತಾ ಇದ್ದೀವಿ ಅಂತ.
ಬೇಡ ಕಣಪ್ಪ, ಎಳ್ಕಂಡು ಹೋಗ್ಬೇಕು ನಡೀರಿ. ಮಣ್ಣು ಇಲ್ಲಿ. ಇದೇನು ಏರ್ಪೋರ್ಟ್ ಅಲ್ಲ,
ಹ್ಞೂ, ದಮ್ ಬಿರಿಯಾನಿ ಮಾಡ್ಕೊ ಬಂದವಳೆ, ಹೈದ್ರಾಬಾದ್ ದಮ್ ಬಿರಿಯಾನಿ.
ಅವತ್ತು ಅಷ್ಟು ತುಂಬ ಇತ್ತಿಲ್ವಲ್ಲ ನಿಮ್ಗೆ ತಿನ್ನೋಕೆ.
ಎತ್ತು ನೋಡ್ತೀನಿ.
ನಡಿ ಮುಂದಕ್ಕೆ.
ನೀನು ಎತ್ತು ಅಷ್ಟೇ ನಂದು. ಏ
ಅವ ನನ್ನ ಎತ್ತನಾ?
ಏ ವಾ, ಏ ಬ್ಯೂಟಿ.
ಸೇಮ್ ಬಕೆಟ್ ಐತೆ ಅಲ್ಲಿ.
ಅಮ್ಮ, ಆಡ್ತಾನೆ ನಮ್ಮ ಹಸ್ಬೆಂಡ್.
ಯಪ್ಪ, ಆ ಬೆಡ್ಶೀಟ್, ಹಲೋ, ಆ ಬೆಡ್ಶೀಟ್ ತೆಗೆದು ಬಿಡಿ.
ಕೊಡ್ತಾರೆ ಹಾಸ್ತೀನಿ.
ನೀವು ಮೈಸೂರವರು, ನಾವು ಮಡಿಕೇರಿ.
ಹ್ಞೂ, ನೀವು ನಿಮ್ಮ ಹುಡುಗನು ಕಾಮರ್ಸ್ ಕಾಮರ್ಸ್ ತಗೊಂಡಿರೋದು ಸಬ್ಜೆಕ್ಟ್?
ಏನಮ್ಮ?
ಕಾಮರ್ಸ್ ಕಾಮರ್ಸ್ ತಗೊಂಡಿರೋದ ಸಬ್ಜೆಕ್ಟು?
ಹಾಂ, ಹೌದು.
ಕಾಮರ್ಸ್.
ಇವನು ಕಾಮರ್ಸೇ.
ಹಾಂ, ಕಾಮರ್ಸ್.
ಏನು ಆರು ಹುಡುಗರು ಇರ್ತಾರಣ?
ನಡಿ ಒಂದು ಮೂರು ಮೂರು ಅಥವಾ ಹೆಚ್ಚು ನಾಲ್ಕು ಅಷ್ಟೇ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಮತ್ತೆ ಆರವೇ ಇಲ್ಲಿ
ಈ ಅದು ಇಲ್ಲ, ಮೂರೇ.
ಎಕ್ಸ್ಟ್ರಾ.
ಮೇಲಿಲ್ಲ.
ಒಂದು ರೂ ಇಲ್ಲ ಅಂತೆ, ಒಂದು ರೂಮಲ್ಲಿ ಮೂರು ಜನ.
ಅದಕ್ಕೆ ಬೆಡ್ಡೆ ಹಾಕಿದೆ.
ಮೂರಿದ್ರೆ ಚಂದ, ಆರಿದ್ರೆ ಜಾಸ್ತಿ ಆಗ್ಬಿಡುತ್ತೆ.
ಅದು ಜಾಸ್ತಿ ಆಗ್ತದೆ.
ಇಲ್ಲಿ ಒಂದೇ ಟಾಯ್ಲೆಟ್, ಒಂದೇ ಸ್ನಾನದ ಮನೆ ಇರೋದು.
ಹಾಂ, ಹೌದಂತೆ.
ಆರು ಜನ ಇದ್ರೆ ಎಷ್ಟು ಎಷ್ಟೊತ್ತಂತ ಯೂಸ್ ಮಾಡೋಕ್ಕಾಗುತ್ತೆ?
ಇವೆಲ್ಲ ಓಪನ್ ಮಾಡಿ ಇಡೋದಾಕ ಹಂಗೆ.
ಯಮುನಾ, ಅಲ್ಲಿ ಒಂದು ಬಟ್ಟೆ ಇಟ್ಟಿದ್ದೇನೆ, ಅದು ಬೇಕಾದ್ರೆ ತಕೊಂಡು ಒರೆಸ್ಬಿಡಿ.
ಅಲ್ಲಿ ಕೆಳಗೆ
ಕಬೋರ್ಡ್ಸು. ನಾವು ಬಟ್ಟೆ ತರಲಿಲ್ಲ ಅಂತ ವ್ಯಾನಿಂದ ಹೋಗ್ಬಿಟ್ಟು ಬಂದ್ಮೇಲೆ.
ಸ್ಪೋರ್ಟ್ಸ್ ಬ್ಯಾಗಲ್ಲೂ ಇದೆ ಬಟ್ಟೆ ಬೇಕಂದ್ರೆ.
ಹ್ಮ್.
ಅಲ್ಲಿ ಪೇಪರ್ ಹಾಕಿದ್ರೆ.
ಎಲ್ಲ ಕ್ಲೀನ್ ಮಾಡಿರ್ತಾರೆ.
ಅವತ್ತು ಬಂದಿದ್ರಲ್ಲ, ಎಲ್ಲ ನೋಡಿದಿರಲ್ಲ ನೀವು. ಬಟ್ಟೆ ಜ್ಞಾನ ಬೇಕು, ತರಬೇಕು ಅನ್ನೋದು ಗೊತ್ತಾಗುತ್ತಾನೆ.
ನಾವು ಪ್ಯಾಕ್ ಮಾಡ್ಕೊಂಡು ಬಂದಿಲ್ವ ಈ ಥರ?
ಬೇಡ ಅವನಿಗೆ, ಅವ್ನಿಗೆ ಹ್ಯಾಂಗರ್ಗೆ ಹಿಂಗಾದ್ರೆ ಫೋಲ್ಡ್ ಮಾಡಿ ಇಟ್ಕೊತಾನೆ, ಹ್ಯಾಂಗರ್ಗಾದ್ರೆ ಆಯ್ತಿಲ್ಲ ಅಂದೆ ಸುಮ್ಮನೆ.
ಹ್ಯಾಂಗರ್ ಏನು ಮಾಡ್ತೀಯ?
ಅಕಸ್ಮಾತ್ ನೆಕ್ಸ್ಟ್ ಟೈಮ್ ಬಂದಾಗ ಅವ್ನಿಗೆ ಏನಾದರೂ ಬೇಕು, ನಾನು ಆ ಥರ ಹಾಕತ್ತೀನಿ ಅನ್ನೋದಾದ್ರೆ ಬೇಕಿದ್ರೆ ತೆಗೆದು ಕಳಿಸ್ಬೋದು, ನಾನು ಜೋಡಿಸ್ಕೊತೀನಿ ಅಂದರೆ. ಹಾಂ,
ಅಮ್ಮ, ಫೋನ್ ನಂಬರ್ಸ್ ಇರ್ತವೆ ಅಂತ ಒಂದು ಕವರ್ ಶೇರ್ ಮಾಡಿರ್ಬೇಕು ಅಲ್ಲ, ಫೋನ್ ನಂಬರ್ ಇದ್ರೆ ಒಂದು ಕವರ್ ಶೇರ್ ಮಾಡಿರ್ತೀವಿ.
ಅದನ್ನ ಕೆಳಗಡೆ ಇರ್ತವ. ಇಲ್ಲ ಕಣೆ ಭವತಿ, ನಮ್ಗೆ ಹೇಳಿದ್ದು ಮೂರು ಜನ ಇರ್ತಾರೆ ಅಷ್ಟೇ.
ಕುರಿಯರ್ ಹೋಗಲ್ವಲ್ಲ. ಸಾಕ್ಸು
ಏನು ತೋರಿಸಿ.
ಸಾಕ್ಸು. ಇದೊಂದು ಇದೊಂದು ಸಾಕು ನಿಮಿಷ.
ಟೋಪಿ, ಜಾಕೆಟ್ಗಳು ಮತ್ತು ಟವಲ್ಗಳು, ಇದು ಜೊತೆ ಶಾರ್ಟ್ಸ್ ಇರಬೇಕು.
ಜಾಕೆಟ್ಗಳು. ಸ್ಪೋರ್ಟ್ಸ್
ಅವನಿಗೆ ಎತ್ಕೊಂಡು ಮಾಡ್ತಿಲ್ಲ. ಒಂದು ಟೋಪಿ ಬೇಕಾ?
ಬೇಡ, ಬೇಕಾ.
ಅವು ಸ್ವಲ್ಪ ದೊಡ್ಡದಾಗಿ ಚೆನ್ನಾಗವಲ್ಲ ಆ ಕಡೆ ಹೂವು.
ಹಾಂ, ಇದಕ್ಕಿಂತ ಚೆನ್ನಾಗಲ್ಲ.
ಅವು ಸ್ವಲ್ಪ ದೊಡ್ಡದಾಗಿಲ್ವ ಆ ಕಡೆ ಹೂವು? ನೋಡಿದ್ರ ನೀವು?
ಇಲ್ಲ, ನಾನು ನೋಡಲಿಲ್ಲ. ನಮಗೆ ಇದು ಅಂತ ಹೇಳಿದ್ರು, ಆ ಕಡೆ ಹೋಗ್ಲಿಲ್ಲ.
ಆ ಕಡೆ ದೊಡ್ಡದಾಗವ ನೋಡು.
ಅವ್ರು ಕೊಟ್ಬಿಟ್ಟು ಹೋಗ್ಬೇಕೇನೋ.
ಹಾಗೆ ಪ್ರೊಸೀಜರ್ಸ್ ಎಲ್ಲ ಮುಗಿಸಿ ಹಾಸ್ಟೆಲ್ ರೂಮಿಗೆ ಬಂದ್ವಿ. ಇವಾಗ ಹಾಸ್ಟೆಲ್ ರೂಮಿಗೆ ಬಂದಮೇಲೆ ಅಲ್ಲಿ ಹೇಳಿದರು, ನೀವು ನಿಮ್ಮ ಹುಡುಗಂದು ಪೂರ್ತಿ ಎಲ್ಲ ಸೆಟ್ ಮಾಡಿ ಹೋಗ್ತೀನಿ ಅಂತ ಅಂದರೆ ವಾರ್ಡ್ರೂಪ್ ಆಗಿರ್ಬೋದು, ಬೆಡ್ ಬೆಡ್ ಆಗಿರ್ಬೋದು, ಎಲ್ಲನೂ ನೀವು ಸೆಟ್ ಮಾಡಿ ಹೋಗ್ತೀನಿ ಅಂತ ಅಂದರೆ ಮಾಡಿ ಹೋಗ್ಬೋದು, ಏನೂ ತೊಂದರೆ ಇಲ್ಲ, ಆ ಸ್ಟೂಡೆಂಟೇನೆ ಮಾಡ್ಕೋಬೇಕು ಅಂತ ಏನಿಲ್ಲ ಅಂತ ಹೇಳಿದ್ರು. ಹಂಗಾಗಿ ಅಕ್ಕ, ನಾನು, ಮಗಳು ಎಲ್ಲರೂ ಸೇರಿಕೊಂಡು ಎಲ್ಲನೂ ಸೆಟ್ ಮಾಡಿದ್ವಿ. ಬಾ ಬೆಡ್ಡಿಗೆ ಬೆಡ್ಶೀಟೆಲ್ಲ ಹಾಕಿ, ದಿಂಬಿನ ಕವರೆಲ್ಲ ಹಾಕಿ, ದಿಂಬು ಬೆಡ್ಶೀಟು ಎಲ್ಲನೂ ಹಾಕಿ, ಹಾಗೆ ವಾರ್ಡ್ರೂಪ್ಗೂ ಕೂಡ ಅವನಿಗೆ ಬೇಕಾಗಿರೋದು ಐಟಮ್ಸು ಡೈಲಿ ಯೂಸ್ ಮಾಡೋದು ಹೆಂಗೆ ಯೂಸ್ ಮಾಡ್ತಾನೆ, ಮತ್ತು ಆವಾಗವಾಗ ಯೂಸ್ ಮಾಡುವಂಥದ್ದು ಎಲ್ಲ ಹೆಂಗೆ ಯೂಸ್ ಮಾಡ್ತಾನೆ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಮಾಡಿ ಎರಡು ಕಡೆ ವಾರ್ಡ್ರೂಪಿಗೆ ಇಟ್ಟು ಎಲ್ಲನೂ ಕೂಡ ಸೆಟ್ನ ಮಾಡಿಕೊಡ್ತಾ ಇದ್ದೀವಿ. ಸೆಟ್ ಮಾಡಿ ಹೋದರೆ ಆಮೇಲೆ ಬೇಕಿದ್ರೆ ಅವ್ನು ನೀವು ಹೆಂಗೆ ಯೂಸ್ ಮಾಡ್ತಾನೆ ಹಂಗೆ ರೆಡಿ ಮಾಡ್ಕೊಳ್ಳಿ ಅಂತೇಳಿ.
ಹಾಗೆ ರೂಮೆಲ್ಲ ಸೆಟ್ ಮಾಡಿ ಹೊರಗಡೆ ಬಂದ್ವಿ. ಹೊರಗಡೆ ಬರುವಷ್ಟರಲ್ಲಿ ಒಂದು ಒಂದು ಕಾಲ ಆಗೇ ಹೋಯ್ತು ಟೈಮು. ಸೊ ನನ್ನ ಮಗನ ಸ್ಕೂಲಿಗೆ ಕರ್ಕೊಬಂದ ತಕ್ಷಣ ನಾವು ಫಾರ್ಮೆಲ್ಲ ಫಿಲ್ ಮಾಡಿ ಬಿಲ್ ಕಟ್ತಾ ಇದ್ವಿ. ಇನ್ನೂ ಬಿಲ್ಲು ಕೂಡ ಕಟ್ಟಿರಲಿಲ್ಲ. ಅವನನ್ನು ಕ್ಲಾಸಿಗೆ ಕರ್ಕೊಂಡು ಹೊಟ್ಟೋದ್ರು, ನಮ್ಮ ಜೊತೆಗೆ ಬಿಡಲಿಲ್ಲ. ಕರ್ಕೊಂಡೋಗಿ ಅಲ್ಲಿ ಮಾಮೂಲಿ ಕಾಲೇಜು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲನೂ ಕೂಡ ಮಕ್ಳುಗಳಿಗೆ ಹೇಳಿ, ಮತ್ತು ಯಾ ಹೆಂಗಿರಬೇಕು ಏನು ಎತ್ತ ಅಂತೆಲ್ಲ ಕೂಡ ತಿಳಿಸ್ಕೊಟ್ರಂತೆ. ಅದನ್ನೆಲ್ಲ ತಿಳಿಸಿ ಬರುವಷ್ಟರಲ್ಲಿ ನಮಗೂ ಕೂಡ ರೂಮ್ನ ಸೆಟ್ ಮಾಡಿ ಬರೋದಕ್ಕೆ ಟೈಮ್ ಆಯಿತು. ಅವನೂ ಕೂಡ ಬಂದ. ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಇನ್ನೇನಿಲ್ಲ, ಇವಾಗ ಅವನನ್ನು ಬಿಟ್ಟು ಹೋಗೋದು ಅಷ್ಟೇ. ಹಂಗಾಗಿ ನಾನು ಅಕ್ಕನೂ ನಿಂತ್ಕೊಂಡು ಫೋಟೋನ ತೆಗೆಸ್ಕೊಳ್ಳೋಣ ಒಂದು ಲಾಸ್ಟು ಮಗನ ಜೊತೆಯಲ್ಲಿ ಕಾಲೇಜಲ್ಲಿ ಅಂತ ಹೇಳಿ ಫೋಟೋ ಕೂಡ ತೆಗೆಸ್ಕೊಂಡು ಇವಾಗ ಅವನನ್ನು ಬಿಟ್ಬಿಟ್ಟು ಹೊರಡ್ತಾ ಇದ್ದೀವಿ.
ಯಾಕೆ ಅಳುತ್ತಿದ್ದೀರಾ?
ಈಗ ಆಯ್ತು, ಸುಮ್ಮನೆ ಇರು.
ಅಷ್ಟೇ, ಅವನನ್ನು ಅಲ್ಲಿ ಬಿಟ್ಟ ಮೇಲೆ ನಾನು ಇನ್ನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಫೀಲಿಂಗ್ ಯಪ್ಪ, ಮಕ್ಕಳನ್ನ ಹಾಸ್ಟೆಲಲ್ಲಿ ಬಿಟ್ಬಿಟ್ಟು ಬರಬೇಕಾದ್ರೆ ಆ ಫೀಲಿಂಗ್ನ ನಿಜವಾಗ್ಲೂ ಹೇಳ್ಕೊಳಕ್ಕಾಗಲ್ಲ. ಆ ನೋವು, ಆ ಬೇಜಾರು. ಹಾಗೆ ಬಂದುಬಿಟ್ವಿ. ಬಂದುಬಿಟ್ಟಾದಮೇಲೆ ಮೈಸೂರು ಹತ್ತತ್ರ ಅಮ್ಮನ ಮನೆ ಇರೋದು ನೋಡ್ತಿರ್ಬೋದು ನೀವು. ಇದೇನೆ ನಮ್ಮ ಅಮ್ಮನ ಮನೆ ತೋಟ. ಅಲ್ಲಿ ಅಣ್ಣ ಮಾವಿನಕಾಯಿ ಮತ್ತು ತೊಂಡೆಕಾಯಿ ಎಲ್ಲನೂ ಕುಯ್ಸಿಟ್ಟಿದ್ದ. ಹಾಗೆ ಸ್ವಲ್ಪ ಎಳ್ನೀರು ಕೂಡ ಎಲ್ಲ ಎತ್ತಿಟ್ಟಿದ್ದ. ಅದನ್ನೆಲ್ಲ ಗಾಡಿಗೆ ಹಾಕ್ಕೊಂಡು ಬಂದ್ವಿ. ಅಷ್ಟು ಲಾಂಗ್ ಜರ್ನಿ ಮಾಡಿದ್ವಲ್ಲ, ತುಂಬ ಸುಸ್ತಾಗ್ಬಿಟ್ಟಿತ್ತು. ಹಂಗಾಗಿ ಮಕ್ಕಳು ಮಜ್ಜಿಗೆ ಏನಾದರೂ ತೊಗೊಂಡು ಕುಡಿತೀವಿ ಲಸ್ಸಿನ ಅಂತ ಹೇಳಿದ್ರು. ಹಂಗಾಗಿ ಹೋಗಿ ಲಸ್ಸಿನ ತೊಗೊಬಂದರು. ಅದನ್ನು ಕುಡ್ಕೊಂಡು ಹಂಗೇನೆ ಮನೆ ಕಡೆ ಹೊರಟ್ವಿ. ಇಷ್ಟೇ ಈ ವ್ಲಾಗು. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಇಷ್ಟ ಆಗಿರುತ್ತೆ ಅಂತ ಅನ್ನಿಸ್ ಅನ್ಕೋತೀನಿ. ಮಗುನ ಬಿಟ್ಬಿಟ್ಟು ಬರುವಷ್ಟರಲ್ಲಿ ತುಂಬ ಅಂದರೆ ತುಂಬ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಇವತ್ತಿನ ನಮ್ಮನ್ನ ನೋವನ್ನ ನೋಡ್ತಾ ಹೋದರೆ ಮುಂದೆ ಮಕ್ಕಳು ಭವಿಷ್ಯ ಯೋಚನೆ ಮಾಡಬೇಕಲ್ವ. ಇವತ್ತು ಕಷ್ಟ ಆದರೂ ಪರವಾಗಿಲ್ಲ, ಲೈಫ್ ಟೈಮ್ ಅವರು ಖುಷಿಯಾಗೋದನ್ನು ನೋ ಖುಷಿಯಾಗಿರೋದನ್ನು ನೋಡಬೇಕು ಅಷ್ಟೇ. ಏನು ಮಾಡೋಕ್ಕಾಗೋದಿಲ್ಲ. ಈಗ ಕಳ್ಸಿದ ತಕ್ಕಂಗೆ ನನ್ನ ಮಗ ತುಂಬ ಚೆನ್ನಾಗಿ ಓದ್ಕೊಂಡು ತಿಳ್ಕೊಂಡು ಕಲ್ತ್ಕೊಂಡು ಒಳ್ಳೆ ರೀತಿನಲ್ಲಿ ಬಂದು ನೋಡಿದವರೆಲ್ಲ ಹಾಸ್ಟೆಲಿಗೆ ಕಳ್ಸಿದ್ದಕ್ಕೂ ಸಾರ್ಥಕ ಆಯಿತು. ಇಂಥವ್ರ ಮಗ ಅಂತ ಹೇಳೋ ರೀತಿನಲ್ಲಿ ಬದುಕಿ ಬಂದರೆ ಅಷ್ಟೇ ಸಾಕು. ಚೆನ್ನಾಗಿರಲಿ ಎಲ್ಲೋ ಒಂದು ಕಡೆ ಅಷ್ಟೇ.